ಈ ಒಂದು ಕಾರ್ಯಕ್ರಮದಲ್ಲಿ ಮದ್ದೂರು ಪುರಸಭೆಯ ಮಾನ್ಯ ಅಧ್ಯಕ್ಷೆಯಾದಂಥ ಶ್ರೀಮತಿ ಕೋಕಿಲ ಹರಣ್ ಕುಮಾರ್.
ಈ ಸಮಾರಂಭದ ಅಧ್ಯಕ್ಷರ ಶ್ರೀಯುತ ಕೆ ನವೀನ್ ಕುಮಾರ್ ಅವರು ನಮ್ಮ ಮಂಡ್ಯ ಜಿಲ್ಲೆಯ.
दीपज्योतिर्नमोऽस्तु ते।
ಆ, ಸಂಘದ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಡ್ತೇನೆ. ಈ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು ಕೈ ಜೋಡಿಸಿ ಸಂಘದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡಬೇಕು. ಮುಖ್ಯವಾಗಿ ಶಾಸಕರಲ್ಲಿ ನಮ್ಮ ಹಲವು ದಿನಗಳ ಮನವಿ ಇದೆ, ನಮಗೊಂದು ನಿವೇಶನವನ್ನ ಕೊಡಬೇಕಾಗಿ ಈ ವೇದಿಕೆಯಲ್ಲಿ ಅವರಿಗೆ ಮನವಿಯನ್ನು ಮಾಡಿಕೊಳ್ತೇವೆ. ಆ ಒಂದು ನಿವೇಶನವನ್ನು ಕೊಟ್ಟರೆ ನಮ್ಮ ಸಂಘದ ಎಲ್ಲ ಕಾರ್ಯ ವೈಖರಿಗಳಿಗೆ ತುಂಬಾ ಅನುಕೂಲವಾಗುತ್ತದೆ. ಹೀಗಾಗಿ ನಾನು ಅವರಲ್ಲಿ ಇದೊಂದು ಒಂದು ಮನವಿ ಮಾಡುತ್ತೇನೆ. ಹಾಗೂ ಬಂದಿರುವಂತಹ ಎಲ್ಲ ನನ್ನ ಸ್ನೇಹಿತರು, ಸಹಪಾಠಿಗಳು, ವಿವಿಧ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಿದ್ದಕ್ಕೆ ಹೃದಯಪೂರ್ವಕ.